ಸ್ಟಾರ್ ಸಮರ್ಜಿತ್ ಅವರು ಮಾತಾಡ್ಬೇಕಾರೆ ಒ ಲೈನ್ ಹೇಳ್ತಾರೆ ಸಾನಿಯ ಅವ್ರ ಬಗ್ಗೆ ಟ್ರಸ್ಟ್ ಮಿ ಇನ್ನೊಂದು ಕಪಲ್ ಆಫ್ ಯರ್ಸ್ ವಾಂಟ್ ಬಿ ಸಯಿಂಗ್ ಇಟ್ ಬಿಕಾಸ್ ಆ ಇಮೋಷನ್ಸ್ ಕಳವಾಗಿರುತ್ತೆ there's an innocence that's lost. But I really am happy you said it today because you will never get to say it again. <coughs> Did you see your father never says that? Uh, we, first of all uh, coming back to this theatre. ಇವಾಗ ಮೆಮರಿ ಯಾಕಂದರೆ ಈ ಥಿಯೇಟರ್ ಇನೋಗ್ರೇಟ್ ಮಾಡಿದ್ದು ನಾವು ತುಂಬ ಹಿಂದೆ ಸೊ ಚಲೋ ಸ್ಪೈಸ್ ಟಿ ಕಂಕ್ಷನ್ ಆ್ಯಂಡ್ ಚಿಕ್ಕ ಒಂದು ವಿಷಯ ವಿಷಯ ಇರ್ಬೋದು ಬಟ್ ಇಂದ್ರಜಿತ್ ಆ್ಯಂಡ್ ಮೀ ನಾನು ತುಂಬ ವಿ ಗೋ ಅ ಲಾಂಗ್ ವೇ ಎಸ್ಟ್ ಫ್ರೆಂಡ್ಸ್ ಆ್ಯಂಡ್ ಶಟ್ಲ್ ಆಡ್ತಾ ಇದ್ವಿ ಯಾವಾಗ ನನಗೆ ಅವರು ಲಂಕೇಶ್ ಅವರ ಪುತ್ರ ಅಂತ ಗೊತ್ತಿಲ್ಲ ಒಳ್ಳೆ ಶಟ್ಲ್ ಆಡೋರು ಸೊ ಅವ್ರಿಗೆ ಅವರೊಟ್ಟಿಗೆ ಆಡೋದಕ್ಕೋಸ್ಕರ ಸ್ವಲ್ಪ ಬೇಗ ಹೋಗ್ತಾ ಇದ್ವಿ ಕೋರ್ಟಿಗೆ ಆಮೇಲೆ ಈ ಸಂಬಡಿ ಅವಾಗಿಂದ ನಾನು ನೋಟಿಸ್ ಮಾಡಿರೋದು ದಟ್ ಹೀ ಜಸ್ಟ್ ಹೆಸಿಟೇಟ್ಸ್ ಅಂಡ್ ಹೇಟ್ಸ್ ಟು ಲೂಸ್ ಅದೊಂದು ಅವರ ವ್ಯಕ್ತಿತ್ವ ಅದು ಹೋಗ್ತಾ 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 ಸೋಬರ್ ಆಗಿ ಈಗ ಒಂದು ತಂದೆ ಆಗಿದ್ದಾರೆ ಸೋಲನ್ನು ಒಪ್ಕೊಳ್ಳೋದು ಕಲ್ತಿದ್ದಾರೆ ತಲೆ ಬಾ ಕಲ್ತಿದ್ದಾರೆ ಸೂಕ್ಷ್ಮವಾಗಿ ಡಿಲ್ಲದನ್ನ ಕಲ್ತಿದ್ದಾರೆ ಅದು ನನಗೆ ಕಾಣಿಸ್ತಾ ಇದೆ ಇಂದರ್ ಫ್ರೆಂಡ್ ನಮ್ಮ ಮಧ್ಯ ಕೋಸ್ಟರ್ ಇರ್ಬೋದು ಬಟ್ ಐ ವೆರಿ ಹ್ಯಾಪಿ ದಟ್ ಯೋ ಮೈ ಫ್ರೆಂಡ್ ಐ ವೆರಿ ಹ್ಯಾಪಿ ಯೋ ಇನ್ ಮೈ ಲೈಫ್ ಆಸ್ ಅ ಫ್ರೆಂಡ್ ಈ ಸಿನಿಮಾದಲ್ಲಿ ಈ ಲಾಂಚ್ ಎಲ್ಲ ನೀವೇನು ಹೇಳ್ತಾ ಇದ್ದೀರಿ ದಿಸ್ ಇಸ್ ನಾಟ್ ಈವನ್ ನನಗೊಂದು ಒಂದು ಫಾರ್ಮಾಲಿಟಿ ಅಂತ ನಾನು ತಗೊಳ್ಳೋದೇ ಇಲ್ಲ ಈಸ್ ಆ ಬಾಯ್ ಸೊ ಇಲ್ಲಿ ಎರಡು ಮೂರು ವಿಚಾರ ನಡೆಯುತ್ತೆ ನಮ್ಮ ಲಾಯರ್ ಇಂದ ಸ್ಟಾರ್ಟ್ ಮಾಡ್ತೀನಿ ಅವರು ಏನು ಸರ್ ಯೂಸ್ ಹಾಂ ನಾನು ಕೇಳೇ ಇಲ್ಲ ಬೇಸಿಕ್ಲಿ ಅವರು ಅವ್ರಿಗೆ ಹೇಳಬೇಕಿತ್ತು ಪ್ರೈಮಾ ಫೇಸಿ ಅಂತ ಹೇಗೆ ಹೇಳೋದು ಗೊತ್ತಾಗದೆ ನನ್ನನ್ನು ನನ್ನ ಫೇಸ ಮಾಡಿ ಆಮೇಲೆ ಅಲ್ಲಿಗೆ ಹೋದರು ಸೊ ದಿಸ್ ಇಸ್ ನೋ ಪ್ರಾಬ್ಲಮ್ ಸರ್ ಯು ಟೆಲ್ ಡೈರೆಕ್ಟ್ಲಿ ಟೈಮ್ ಇನ್ನೊಬ್ರು ಇವ್ರನ್ನ ರಿತೀಕ್ ರೋಷನ್ ಅಂದರು ದಟ್ ಮೇಕ್ಸ್ ಅವರ್ ಇಂದ್ರಜಿತ್ ಲಂಕೇಶ್ ರಾಕೇಶ್ ರೋಷನ್ ಸೊ ನನಗೆ ಇವರು ರೀತಿ ಕಾಗದ್ರಲ್ಲಿ ಡೌಟ್ ಇದೆಯೋ ಇಲ್ಲವೋ ಗೊತ್ತಿಲ್ಲ ಅವರು ಕೋಯಿ ಮಿಲ್ಗ ಯಾವಾಗ ಮಾಡ್ತಾರೆ ನಾನು ನೋಡ್ಬೇಕು ಆ್ಯಂಡ್ ಆಲ್ ಸೆಟ್ ಅಂಡ್ ಅನ್ ಕಿರ ಸಾನಿಯ ಅಫ್ಕೋರ್ಸ್ ಅವ್ರನ್ನ ಬಹಳ ಚಿಕ್ಕ ವಯಸ್ಸಿಂದ ಪುಟ್ಗೌರಿ ಮದುವೆ ಅಲ್ಲಿಂದ ನೋಡಿದಾಗ ದೆನ್ ಬಿಗ್ ಬಾಸ್ ಮಾತು ಅದಕ್ಕಿಂತ ಹೆಚ್ಚಾಗಿ ಅವರಲ್ಲಿ ಒಂದು ಅದ್ಭುತವಾದಂಥ ಬರವಣಿಗೆ ಕಲೆ ಇದೆ ಅದನ್ನು ನೋಡಿದ್ದೀನಿ ಕಲಾವಿದರಾಗಬೇಕು ಅನ್ನೋ ಒಂದು ಆಸೆ ನೋಡಿದ್ದೆ ಅದನ್ನ ತಾವು ಈಡೇರಿಸಿದ್ದೀರಿ ದರ್ಶಿತ್ ಸೊ ಎಲ್ಲೋ ಒಂದು ಕಡೆ ಬಿಗ್ ಬಾಸ್ ಅಲ್ಲಿ ಬರುವಂಥ ಕೆಲವು ಕಂಟೆಸ್ಟೆಂಟ್ಸ್ ಆಗಲಿ ಎಲ್ಲರೂ ಒಂದು ಕುಟುಂಬ ಅಂತ ಅಂದ್ಕೊಂಡಾಗ ನೀವು ನಮ್ಮ ಕುಟುಂಬದವರು ಒಬ್ಬರಿಗೆ ಸೇರಿಸ್ಕೊಂಡಿದ್ದೀರಿ ಸೊ ಥ್ಯಾಂಕ್ ಯು ಸೋ ಮಚ್ ಫಾರ್ ದ್ಯಾಟ್